ನನ್ನ ನೆಚ್ಚಿನ ಅಪರಿಚಿತ ವ್ಯಕ್ತಿಯೇ, ನಿನಗೆ ನನ್ನ ಬದುಕಿನಿಂದ ಕೊನೆಯ ವಿದಾಯ. ಇನ್ಮುಂದೆ ನಾವು ಮತ್ತೆ ಬಹಳಷ್ಟು ನೆನಪುಗಳೊಂದಿಗೆ ಅಪರಿಚಿತರಾಗಿ ಉಳಿತೀವಿ ಅನ್ಸತ್ತೆ. ನನಗಾಗಿ ನೀ ಕೊಟ್ಟ ಸಮಯಕ್ಕೆ ಧನ್ಯವಾದ. ನನಗಾಗಿ ನೀ ಮಾಡಿದ ಎಲ್ಲ ಕೆಲಸಕ್ಕೂ ಧನ್ಯವಾದ. ನನಗೆ ಚೆನ್ನಾಗಿ ಗೊತ್ತಿದೆ, ನಿನ್ನ ನಾನು ಜೀವನದಲ್ಲಿ ಕಳ್ತ್ಕೋತಿದ್ದೀನಿ. ನಿನ್ನ ನಗು, ನಿನ್ನ ಕಾಳಜಿ, ನಿನ್ನ ಮುಗುಳ್ನಗೆ, ನಿನ್ನ ಮಾತು, ನಿನ್ನ ಪ್ರೀತಿ ಪ್ರತಿಯೊಂದನ್ನು ಸಂಪೂರ್ಣವಾಗಿ ಇನ್ನು ಮುಂದೆ ನಾನು ಕಳೆದುಕೊಳ್ತೀನಿ. ಬಹುಶಃ ನಾವು ಯಾವತ್ತೂ ಸಿಗಲ್ಲ ಅನ್ಸುತ್ತೆ. ನೀನು ಎಲ್ಲೇ ಇದ್ದರೂ, ಹೇಗೆ ಇದ್ದರೂ, ಯಾರ ಜೊತೆ ಬೇಕಾದರೂ ಇದ್ದರೂ ಜೀವನ ಪೂರ್ತಿ ಖುಷಿಯಾಗಿರ್ತೀಯ ಅಂತ ಭಾವಿಸ್ತೀನಿ. ಧನ್ಯವಾದ ನನ್ನ ಬದುಕಿಗೆ ಬಂದಿದ್ದಕ್ಕೆ. ಕೊನೆಯದಾಗಿ ಒಂದ್ಸಾರಿ ಐ ಲವ್ ಯು.